ಶ್ರೀಮತಿ ಮಂಜುಳಾ ಮೇಡಮ್ ಇವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಉದ್ಘಾಟನೆ. ಹಚ್ಚೋಣ ಜ್ಞಾನದ ದೀಪವನ್ನು, ಹೋಗಲಾಡಿಸೋಣ ಅಂಧಕಾರವನ್ನು, ಹಚ್ಚೋಣ ಜ್ಞಾನದ ದೀಪವನ್ನು.
ಕೂಡ ಬೀಳ್ಕೊಡುಗೆ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ತುಂಬಾ ಗ್ರ್ಯಾಂಡ್ ಆಗಿ ಆಯೋಜನೆ ಅಂತಕ್ಕಂಥದ್ದನ್ನ ನಾವು ಮಾಡ್ಕೊಂಡಿದ್ದೇವೆ. ಅದಕ್ಕೆ ಬಹುಮುಖ್ಯ ಕಾರಣ ವಿದ್ಯಾರ್ಥಿ ದೇವರುಗಳು ಅಂತಕ್ಕಂಥದ್ದನ್ನ, ಅದರ ಜೊತೆಗೆ ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಪ್ರಾಧ್ಯಾಪಕ ಮಿತ್ರರು ಮತ್ತು ಬೋಧಕೇತರ ವರ್ಗದವರು. ಇವರ ಸಹಕಾರವಿಲ್ಲದೆ ಹೋಗಿದ್ದರೆ ಬಹುಶಃ ಇಂತಹ ಒಂದು ಸುಂದರವಾದಂತಹ ಒಂದು ಆಯೋಜನೆ ಅಂತಕ್ಕಂಥದ್ದನ್ನ ಬಹುಶಃ ನಮ್ಮಿಂದ ಆಯೋಜನೆಯನ್ನ ಮಾಡಲಿಕ್ಕೆ ಅದು ಸಾಧ್ಯವಾಗ್ತಿರಲಿಲ್ಲ ಅನ್ನೋದನ್ನು. ಕೂಡುವುದು ಆಕಸ್ಮಿಕ, ಅಗಲುವುದು ಸೃಷ್ಟಿಕರ್ತನಾಗಬೇಕು. ಇಟ್ಟರೆ ಹೆಜ್ಜೆ ಮುಂದೆ, ಇಡಬಾರದು ಹೆಜ್ಜೆ ಹಿಂದೆ, ಧೈರ್ಯವು ಒಂದಿರಲಿ, ಸಾಹಸವು ಒಂದಿಟ್ಟಿರಲಿ ಅಂತಕ್ಕಂಥ ಒಂದು ಕೆಚ್ಚದೆಯ ಧೈರ್ಯ ಅಂತಕ್ಕಂಥದನ್ನ ನಿಮ್ಮಲ್ಲಿರಬೇಕು ಅಂತಕ್ಕಂಥದ್ದು. ನಾವು ಆ ಸಾಧಕನಿಗೆ ಅಸಾಧ್ಯವಾಗಿರ್ತಕ್ಕಂಥದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಆದರೆ ಸಾಧಿಸುವಂತಹ ಛಲವನ್ನ ವಿದ್ಯಾರ್ಥಿ ಮಿತ್ರರೇ ನೀವು ನಿಮ್ಮ ಜೀವನದಲ್ಲಿ ಅದನ್ನ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ. ಶಿಕ್ಷಣ ಅನ್ನುವಂಥದ್ದು ಹೇಗಿದೆ ಅಂತಂದ್ರೆ, ಶಿಕ್ಷಣ ಅಂತಕ್ಕಂಥದ್ದು ಶಿಕ್ಷಿಸಿ ಕ್ಷಮಿಸಿ ಕಲಿಸೋದು ಅಷ್ಟೇ ಅಲ್ಲ ವಿದ್ಯಾರ್ಥಿ ಮಿತ್ರರೇ, ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ. ಶಿಕ್ಷಣ ಎನ್ನುವಂಥದ್ದು ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸಲೇಬೇಕು ಅಂತಕ್ಕಂಥ ಮಾತುಗಳನ್ನ ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾಗಿ ನಾವು ಶಿಕ್ಷಣ ಅಂತಕ್ಕಂಥದ್ದಕ್ಕೆ ಮೊದಲು ಆದ್ಯತೆ ಅಂತಕ್ಕಂಥದನ್ನ ನಾವು ಕೊಡಬೇಕಾಗಿದೆ ವಿದ್ಯಾರ್ಥಿ ಮಿತ್ರರೇ. ವಿದ್ಯಾರ್ಥಿ ದೇವರುಗಳೇ, ನೀವು ಮಾಡಿಕೊಂಡೇ ಇರುತ್ತದೆ ವಿದ್ಯಾರ್ಥಿ ಮಿತ್ರರೇ. ಹಾಗೆ ನೀವು ಎಷ್ಟೇ ಎತ್ತರಕ್ಕೂ ಸಹ ನೀವು ಹೋದರೂ ಸಹ ನೀವು ಯಾವುದೇ ರೀತಿಯಾದಂತಹ ಗರ್ವವನ್ನ ಅಹಂಕಾರವನ್ನ ಬಿಟ್ಟು ಸ್ವಾಭಿಮಾನದಿಂದ ನೀವು ಬದುಕಬೇಕು ಅನ್ನುವಂತಹ ಮಾತುಗಳನ್ನ ನಾನು ಹೇಳ್ತೇನೆ. ಅಲ್ಪನಿಗೆ ಐಶ್ವರ್ಯ ಬಂದಾಗ ಹೆಣ್ಣು ಹೊಡೆಯಲು ಬೇಡ, ಎರವರಿಗೆ ಕೊಡಬೇಡ, ಹೆಣ್ಣು ಹೋಗಾಗ ಅಳಬ್ಯಾಡ, ಹೆಣ್ಣು ಹೋಗಾಗ ಅಳಬ್ಯಾಡ ನನ್ನಪ್ಪ ಎಂದು ಆ ಮಗಳು ಸಂತೈಸ್ತಾಳೆ ಎನ್ನುವಂಥದನ್ನ. ಹಾಗೆ ನಿಮ್ಮೆಲ್ಲರನ್ನ ನಾವು ಕಳಿಸಿಕೊಡುವಾಗ ಸಹಜವಾಗಿ ನೋವು ಮತ್ತು ಸಂಕಟವಾಗುವಂಥದ್ದು ವಿದ್ಯಾರ್ಥಿ ಮಿತ್ರರೇ ಸಹಜವಾಗಿದೆ ಅಂತಕ್ಕಂಥದನ್ನ. ನೋವು ನಮ್ಮ ನಮ್ಮ ಮನೆಯ ಮಕ್ಕಳೇ ಮಕ್ಕಳಂತೆ ನಿಮ್ಮೆಲ್ಲರನ್ನ ನಾವು ಜೊತೆಗೆ ವಿದ್ಯಾರ್ಥಿ ಮಿತ್ರರೇ, ನೀವು ನಮ್ಮ ಮನೆಯ ಸ್ವಂತ ಮಕ್ಕಳಂತೆ ಮೂರು ವರ್ಷ ನಮ್ಮ ಜೊತೆಗೆ ಸಂತೋಷದ ದಿನಗಳು ಅಂತಕ್ಕಂಥದನ್ನ ವಿದ್ಯಾರ್ಥಿ ಜೀವನದಲ್ಲಿ ಅದನ್ನ ಕಳೆದಿದ್ದೀರಿ. ಅದನ್ನ ಮರೀಲಿಕ್ಕೆ ಅದು ನಮಗೆ ಸಾಧ್ಯವಿಲ್ಲ ಅಂತಕ್ಕಂಥ.
ಆದರೂ ಸಹ ನಿಮ್ಮನ್ನ ನಾವು ಮುಂದಿನ ನಿಮ್ಮ ಬದುಕಿಗೆ, ನಾವು ನಿಮ್ಮ ಏಳಿಗೆಗೆ, ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ಘನತೆಗೆ, ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ, ನಿಮ್ಮ ಬೇಡಿಕೆಗಳಿಗೆ ನಾವು ಕಳಿಸಿಕೊಡ್ಲೇಬೇಕಾಗ್ತದೆ ಅಂತಕ್ಕಂಥದ್ದು. ಪ್ರತಿಯೊಬ್ಬರು ವಿದ್ಯಾರ್ಥಿ ಮಿತ್ರರೇ, ಪ್ರತಿಯೊಬ್ಬರು ಚೆನ್ನಾಗಿ ಓದಿ ವಿದ್ಯಾವಂತರಾಗಬೇಕು ಅಂತಕ್ಕಂಥದನ್ನ, ಈ ದೇಶದ ಉನ್ನತವಾದಂತಹ ಹುದ್ದೆಗಳು ಅಂತಕ್ಕಂಥದನ್ನ ಪ್ರತಿಯೊಬ್ಬರು ಸಹ ನೀವು ಅಲಂಕರಿಸಬೇಕು ಅಂತಕ್ಕಂಥದನ್ನ, ಅದರ ಜೊತೆಗೆ ನೀವು ನಡೆದುಕೊಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದಂತಹ ಒಂದು ಸಂಗತಿ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸತ್ಯ, ನ್ಯಾಯ, ಪ್ರಾಮಾಣಿಕ, ಅಹಿಂಸೆ, ಪ್ರೀತಿ, ವಿಶ್ವಾಸ.
ತಮ್ಮೆಲ್ಲರಿಗೂ ಹೇಳ ಬಯಸ್ತೇನೆ. ಯಾಕಂದ್ರೆ ನಾವೆಲ್ಲ ಓದಿದ್ದವರು, ನಮ್ಮ ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಗೋಲ್ಡನ್ ಡೇಸ್ ಅಂದ್ರೆ ತಾವೇನು ಮೂರು ವರ್ಷ ಅನುಭವಿಸಿದ್ರೆ ಇದು ಬಹಳ ನಿಮ್ಗೆ ಪ್ರಮುಖವಾದಂತಹ ಗೋಲ್ಡನ್ ಡೇಸ್ ನಮ್ಮ ಜೀವನದಲ್ಲಿ. ಯಾಕಂದ್ರೆ ಇಂಥ ಒಂದು ಸುವರ್ಣ ಕಾಲ ನಮ್ಗೆ ಯಾರಿಗೂ ಸಿಗಲ್ಲ. ಇದು ಬಹಳ ಪುಣ್ಯ ಪಡೆದಿರ್ತಕ್ಕಂಥ ಜನರಿಗೆ. ಯಾಕಂದ್ರೆ ಸ್ಕೂಲು, ಕಾಲೇಜು ಎಲ್ಲ ಹೊರಗಿನ ಜನಾಂಗ ಹೋಗ್ತಕ್ಕಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇಲ್ಲ. ಈಗ ರೈತ ಮಕ್ಕಳು ರೈತ ಕೆಲಸ ಮಾಡ್ಕೊಂತ ಹೋಗ್ತಾ ಇದ್ದಾರೆ ಇವತ್ತು. ಅದು ಕೆಲವೇ ಜನರಿಗೆ ಈ ಒಂದು ಅದೃಷ್ಟ ಸಿಗ್ತದೆ. ಕಾಲೇಜ್ ಹೋಗಿ ಸಂಪೂರ್ಣವಾಗಿ ಡಿಗ್ರಿ ಪಡೆದು ಮುಂದೆ ದೊಡ್ಡ ಉದ್ಯೋಗ ಹೋಗ್ತಕ್ಕಂಥ ರಾಜಕಾರಣಿಗಳಾಗ್ಬೋದು, ಡೆಪ್ಟಿ ಕಮಿಷನರ್ಗಳಾಗ್ಬೋದು, I A S ಆಗಿರ್ಬೋದು, I P S ಆಗಿರ್ತಕ್ಕಂಥದ್ದು, ದೊಡ್ಡ ಇಂಜಿನಿಯರ್ಗಳಾಗಿ, ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ, ದೊಡ್ಡ ಜನ ಅನೇಕ ಸಂಸ್ಥೆಗಳ ಒಂದು ಮಾಲೀಕರಾಗಿ ಮುಂದೆ ಹೋಗ್ತಕ್ಕಂಥ ಒಂದು ದ್ವಾರ ಇದೇನಪ್ಪ ಅಂದ್ರೆ ಇದು ತಮ್ಮ ಈ ದ್ವಾರ ಇದೆ. ಅಂದ್ರೆ ತಮ್ಮ ಒಂದು ಪಯಣ ಇದೆ, ಒಂದು ದೊಡ್ಡ ದಾರಿ ನಮ್ಮೆಲ್ಲರಿಗೂ ಭಗವಂತ ತಮಗೆ ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಇವತ್ತು ತಾವು ಈ ಒಂದು ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಗಮನ ಮುಂದೆ ಈ ಸಂಸ್ಥೆಗೆ ಏನನ್ನ ಒಂದು ಋಣ ಮುಗಿಸ್ಬೇಕಂದ್ರೆ ತಾವು ಬಹಳ ದೊಡ್ಡ ಪೋಸ್ಟ್ ಹೋಗ್ತಕ್ಕಂಥ ಕೆಲಸ ತಾವು ಮಾಡಿದ್ರೆ ಮಾತ್ರ ತಾವು ಗುರುದಕ್ಷಿಣ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಈಗ ಗುರು ತಾವು ಇನ್ನ ಬಹಳ ಋಣದಲ್ಲಿರ್ತಕ್ಕಂಥ ಜನರು ನೀವು. ಯಾಕಂದ್ರೆ ನಿಮ್ಮ ಗುರುಗಳು, ನಿಮ್ಮ ಓದಿರ್ತಕ್ಕಂಥ ಸಂಸ್ಥೆ ಸದಸ್ಯರುಗಳು, ಇವೆಲ್ಲ ನಿಮ್ಮ ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳು. ಇವ್ರಿಗೇನ ತಾವು ಗುರುದಕ್ಷಿಣೆ ಕೊಡಬೇಕಂದ್ರೆ ತಾವು ಮುಂದೆ ದೊಡ್ಡ ಉದ್ಯೋಗಕ್ಕಾಗಿ ದೊಡ್ಡ I A S I P S ಆದ್ರೆ ಮಾತ್ರ ಇವತ್ತು ಆ ಗುರುದಕ್ಷಿಣೆ ಕೊಡ್ತಕ್ಕಂಥ ಕೆಲಸ ತಮ್ಮೆಲ್ಲರ ಮೇಲೆ ಇದೆ. ಅದರಿಂದ ತಾವು ನಿಜವಾಗ್ಲೂ ಬಹಳ ಪುಣ್ಯವಂತರು. ಇಂಥ ಒಂದು ಒಳ್ಳೆ ದಿವಸ ನೋಡ್ತಾರೆ. ಯಾಕಂದ್ರೆ ನಾವು ಹಿಂದೆ ತಮ್ಮಂಗೆ ನಾವು ಸೆಂಟ್ ಜೋಸೆಫ್ಸ್ ಕಾಲೇಜಲ್ಲಿ ಬೆಂಗಳೂರಲ್ಲಿ ಓದಿರ್ತಕ್ಕಂಥದ್ದು. ಮತ್ತೆ ನಮಗೂ ಕೂಡ ಬಹಳ, ಯಾಕಂದ್ರೆ ಇವತ್ತು ಬರ್ತಾ ಬರ್ತಾ ಜೀವನದಲ್ಲಿ ನೀವು ಈ ದಿನಗಳು ಮತ್ತೆ ಸಿಗಲ್ಲ. ನಾವು ಮತ್ತೆ ಫುಟ್ಬಾಲ್ ಬಂದು ಇಂಥ ಒಂದು ಒಳ್ಳೆ ಸ್ಟೂಡೆಂಟ್ ಲೈಫ್ ಹೋಗ್ತಕ್ಕಂಥದ್ದು. ಇವತ್ತು ನಮ್ಮ ವಿದ್ಯಾರ್ಥಿಗಳು ಹೇಳಿದರು, ಯಾವ ತರ ತಂದೆ ತಾಯಿಂದರು ಮಕ್ಕಳಿಗೆ ಲಗ್ನ ಮಾಡಿ ಕಳಿಸ್ತಕ್ಕಂಥ ಒಂದು ಸನ್ನಿವೇಶ ಬರ್ತಿದೆ. ಆ ಸನ್ನಿವೇಶ ನಮ್ಮ ಮ್ಯಾನೇಜ್ಮೆಂಟ್ ಅವರು ಬಂದಿದೆ. ಯಾಕಂದ್ರೆ ಇದು ಬಹಳ ನೋವಿನ ಸಂಗತಿ. ಯಾಕಂದ್ರೆ ಮೂರು ವರ್ಷ ನಿಮ್ಮ ಜೊತೆ ಬಹಳ ಆತ್ಮೀಯರಾಗಿ ತಮ್ಮ ಒಂದು ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ಶಿಕ್ಷಕರು ಇವತ್ತು ನಿಮ್ಮ ಕಳಿಸ್ತಾ ಇದ್ದಾರೆ ಅಂದ್ರೆ ಇವತ್ತು ಒಂದು ಮಗಳಿಗೆ ಲಗ್ನ ಮಾಡಿ ಕೊಡ್ತಾ ಕಳಿಸ್ತಕ್ಕಂಥ ಒಂದು ತಮ್ಮ ಜೀವನ ಇರುವವರೆಗೂ ಈ ಸಂಸ್ಥೆನ ತಾವು ಮರಿಬಾರದು. ಯಾಕಂದ್ರೆ ಬಹಳ ಕಷ್ಟಪಟ್ಟು ಈ ಸಂಸ್ಥೆ ಕಟ್ಟಿರ್ತಕ್ಕಂಥದ್ದು. ಹಿಂದೆ ಈ ಗಂಗಾವತಿ ಶಿಕ್ಷಣ ಸಂಸ್ಥೆ ಒಂದು ಪೈಸೆ ಇದ್ದಿಲ್ಲ. ಅನೇಕ ದಾನಿಗಳು ಇವತ್ತು ನಾವು ಸ್ಮರಣೆ ಮಾಡಬೇಕು. ಗುರುದತ್ತವರಾಗಲಿ, ಡಾಕ್ಟರ್ ಸೋಮರಾಜ್ ಅವರು, ಮತ್ತೆ ಹಿಂದಿನ ಬಹಳಷ್ಟು ಜನ ಬಸಪ್ಪನವರಾಗಲಿ, ಅನೇಕ ಜನರು ಇವತ್ತು ಈ ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥ ಈ ಇವೆಲ್ಲ ತಾವು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ತಾವು ಮೂರು ವರ್ಷ ಅನುಭವಿಸಿದ್ರಿ ಈ ಕಾಲೇಜಿನ ವಿದ್ಯಾಭ್ಯಾಸವನ್ನು. ಆದ್ರೆ ಇದನ್ನ ಇದರಿಂದ ಎಷ್ಟು ನೋವುಗಳಿದೆ, ಎಷ್ಟು ಶ್ರಮ ಇದೆ ಈ ಸಂಸ್ಥೆ ಕಟ್ಟಲಿಕ್ಕೆ, ತಮ್ಮೆಲ್ಲರಿಗೂ ಈ ಮಾಹಿತಿಯನ್ನ ತಾವು ಕೆಲವು ಸಂದರ್ಭದಲ್ಲಿ ತಾವು ತಿಳ್ಕೋಬೇಕಾಗಿದೆ. ಯಾಕಂದ್ರೆ ಗಂಗಾವತಿ ಶಿಕ್ಷಣ ಸಂಸ್ಥೆ ಗಂಗಾವತಿ ನಡು ಒಂದು ಸಣ್ಣ ಬಿಲ್ಡಿಂಗ್ ಅಲ್ಲಿ ಇದ್ದು ಇವತ್ತು ಅನೇಕ ದೊಡ್ಡ ಸಂಸ್ಥೆಯಾಗಿ ಇವತ್ತು ನಡೀತಾ ಇದ್ದಪ್ಪ ಅಂದ್ರೆ ಇವತ್ತು ಬಹಳ ದೊಡ್ಡ ಶ್ರಮ ಇದೆ. ಮತ್ತು ಅನೇಕ ದಾನಿಗಳು, ಸುಬ್ರಹ್ಮಣ್ಯ ರಾಯಕರಂತ ದೊಡ್ಡ ದಾನಿಗಳು, ಅನೇಕ ರಾಯಕರುಗಳು ಇವತ್ತು ಈ ಸಂಸ್ಥೆ ದಾನವನ್ನು ಕೊಟ್ಟು ಇವತ್ತು ಸಂಸ್ಥೆಯನ್ನು ನಡೆಸ್ತಾ ಇದೆ. ಅದರಿಂದ ತಾವೆಲ್ಲರೂ ಬಹಳ ಧನ್ಯವಂತರು ಮತ್ತು ಅದೃಷ್ಟವಂತರು. ತಾವು ಇಂತಹ ಒಂದು ದೊಡ್ಡ ಸಂಸ್ಥೆಯಲ್ಲಿ ತಾವು ವಿದ್ಯಾಭ್ಯಾಸ ಮಾಡಿ ಮುಂದೆ ಜೀವನದ ಮುಂದೆ ಜೀವನದಲ್ಲಿ ತಮ್ಮ ಪ್ರಯಾಣ ಬಹಳ ಯಶಸ್ವಿಯಾಗಲಿ. ಮತ್ತು ನಾವೆಲ್ಲರೂ, ಯಾಕಂದ್ರೆ ನಮ್ಮನ್ನ ಇವತ್ತು ತುಮಕೂರು ಸಿದ್ಧಗಂಗಾ ಗಂಗಾ ಮಠ ಇವತ್ತು ಇವತ್ತು ಅನೇಕ ಬಡವರು ಓದಿ ಇವತ್ತು ಅಮೆರಿಕಕ್ಕೆ ಹೋಗಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತೇವೆ. ಇವತ್ತು ಆ ಆ ಸಂಸ್ಥೆಗೆ ಮತ್ತೆ ಅವರು ದುಡಿದು ಬಂದು ಒಂದು ಸಣ್ಣ ಅವ್ರದ್ದೇ ಆದಂಥ ಒಂದು ಕಾಣಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ. ಇವತ್ತು ಅನೇಕ ರೀತಿಯಲ್ಲಿ ಅನ್ನದಾನಕ್ಕಾಗಲಿ, ಇವತ್ತು ಮುಂದೆ ತಾವು ದೊಡ್ಡ ಸ್ಥಾನ ಹೋದ್ಮೇಲೆ ಮತ್ತೆ ಈ ಸಂಸ್ಥೆಗೆ ತಮ್ಮಿಂದ ಸಣ್ಣ ಸೇವೆ ಮಾಡ್ತಕ್ಕಂಥ ಕೆಲಸ ತಾವು ಮನಸ್ಸಲ್ಲಿ ತಾವು ಇಟ್ಕೊಬೇಕಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ಮುಂದೆ ದೊಡ್ಡ ಸ್ಥಾನದಲ್ಲಿ ಹೋಗ್ತಕ್ಕಂಥ ಇದು ದ್ವಾರ ಇದು ತಮ್ಮೆಲ್ಲರಿಗೆ. ಅದರಿಂದ ಭಗವಂತ ನಿಮಗೆ ಒಂದು ಒಳ್ಳೆ ಭವಿಷ್ಯ ಕೊಡಲಿ. ಮತ್ತೆ ಇವತ್ತು ನಮ್ಮ ಪ್ರಿನ್ಸಿಪಲ್ ಆಗಿ ಇವತ್ತು ಇಲ್ಲಿರ್ತಕ್ಕಂಥ.
ಪಿ ಯು ಸಿ ಬಿಲ್ಡಿಂಗ್ ಕಟ್ಕೊಂಡಿದ್ವಿ, ಆಮೇಲೆ ಲಾ ಕಾಲೇಜ್ ಬಿಲ್ಡಿಂಗ್ ಕಟ್ಟಿದ್ವಿ, ಆಮೇಲೆ ಅದೇ ಸೇಮ್ ಪ್ರಾಜೆಕ್ಟ್ನಲ್ಲಿ ಆಮೇಲೆ ನರ್ಸಿಂಗ್ ನರ್ಸಿಂಗ್ ಸೈಡ್ ನಾವು ಮೋಸ್ಟ್ ಆಫ್ the members ಎಲ್ಲ ಡಾಕ್ಟರ್ಸ್ ಇದ್ವಿ. ಗಂಗಾವತಿಯಲ್ಲಿ ವಿಪರೀತ ಕೊರತೆ ಇತ್ತು ಕ್ವಾಲಿಫೈಡ್ ನರ್ಸಿಂಗ್ ಸ್ಟಾಫ್ ಇಲ್ಲ ಅಂತ ಹೇಳಿ ಡಾಕ್ಟರ್ ಕನ್ನಡ ಆಗಲಿ, ನಾರಾಯಣ ಆಗಲಿ, ಡಾಕ್ಟರ್ ಬಾಲಶೆಟ್ಟಿ ಆಗಲಿ, ಮತ್ತು ಸತೀಶ್ ರಾಯ್ಕರ್ ಆಗಲಿ, ಎಲ್ಲರೂ ಸೇರ್ಕೊಂಡು ನಮಗೆ ನರ್ಸಿಂಗ್ ಸ್ಟಾಫ್ ಮಾಡೋಂತ ಹೇಳಿ. ಈಗ ಮೊದಲು ಗಂಗಾವತಿ, ಇಡೀ ಗಂಗಾವತಿಯಲ್ಲಿ ಒಂದು ನರ್ಸಿಂಗ್ ಕಾಲೇಜ್ ಇರಲಿಲ್ಲ ಅವತ್ತು. ನಾವೀಗ ಸದ್ಯ almost six to seven specialities ಇದಾವೆ ಅದರಲ್ಲಿ. Lab technology, radiology, O T technology, ಮತ್ತು ಅದು ಪೋಸ್ಟ್ ಗ್ರಾಜುಯೇಷನ್ ಲ್ಯಾಬ್ ಸೈನ್ಸಸ್, ಮತ್ತು diploma in nursing, diploma in nursing, B S C nursing, ನಾವು B C R B S C, M S C in nursing, ಹೀಗೆ ಮಾಡ್ಕೊಂತ ಹೋಗ್ತಾ ಇದ್ದೀವಿ. Gangavathi education also for purely educational purposes and the college so much of development ಹೇಗೆ ಬಂತು ಅಂದರೆ, one of the great donors is Subrahmanya Raikar sitting here. ಎಷ್ಟು ಸಿಂಪಲ್ ಆಗಿ ಅಂತ ನೋಡ್ರಿ, ಅವ್ರು ಹೇಳಿದ ತಕ್ಷಣ ಅಂತ ನಾನು ಒಂದೇ ಮಾತ್ರ ಕೇಳಿದ್ದೀನಿ ಸರ್, ಇಪ್ಪತ್ತೈದು ಲಕ್ಷ ರೂಪಾಯಿ ನರಸಪ್ಪ ಅವರಿದ್ದಾರೆ, ಅವ್ರ ಫಾದರ್ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅಪ್ಸಾನಿ ನಾರಾಯಣರಾವ್ ಲಾ ಕಾಲೇಜ್ ಅವರು ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ವೆಂಕಟೇಶ್ ಶೆಟ್ಟರು ಅವರು ಮಕ್ಕಳೆಲ್ಲ ಇನ್ನೊಂದು ಹದಿನೈದು ಲಕ್ಷ ಕೊಟ್ಟರು. ಹಾಗೆ ಅವರೆಲ್ಲ ಜನ ಮ್ಯಾನೇಜ್ಮೆಂಟ್ ಮೆಂಬರ್ಸ್ ಅವರು ಎಷ್ಟು ದಾನಿಗಳು ನೋಡ್ರಿ. ಹಂಗಾಗಿ ನಾವು ಇವತ್ತು ಇವತ್ತು ಸ್ಟೇಜಿಗೆ ಬಂದಿದ್ದೀವಿ, ಹಿಂಗೆ ಮಾಡ್ಕೊತಾ ಇದ್ದೀವಿ. ಇವತ್ತು ನಿಮ್ಮದು ಇದು ಬೀಳ್ಕೊಡು ಸಮಾರಂಭ ಇದು, ನೀವೆಲ್ಲರೂ ಹೋಗಬೇಕು, ನೀವು ಹಳೆ ಸ್ಟೂಡೆಂಟ್ ಹೋಗಬೇಕು, ಮತ್ತೆ ಹೊಸ ಸ್ಟೂಡೆಂಟ್ ಹೋಗಬೇಕು. ನೀವು ಎಲ್ಲರೂ ನಿಮ್ಮ ಹಳೆ ಕಾಲೇಜಿನ ಮರಿಬೇಡ್ರಿ. ನೀವು ಎಲ್ಲರೂ ಸೇರಿಕೊಂಡು alumni associations, old boys associations ಎಲ್ಲ ಫಾರ್ಮ್ ಮಾಡಿಕೊಂಡು ಕಾಲೇಜ್ ವಿಸಿಟ್ ಮಾಡಿ ನೀವು ನಿಮ್ಮ ಸರ್ವಿಸ್ ಕೊಡಬೇಕು. ನಿಮ್ಮ ಅಡ್ವೈಸ್ ಅಂತಾನೆ education society is always waiting for your advice. Sir, ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಹಂಗೆ ಹೊಸ ಈ ಬಿಲ್ಡಿಂಗ್ ಕಟ್ಟೋಣ, ಈ ಕೋರ್ಸ್ ಹಾಕೋಣ ಅಂತ ನಿಮ್ಮ ಅಡ್ವೈಸ್ ಯಾವಾಗ ನಾವು ತಗೊಳ್ತೀವಿ. ಅದರಿಂದಲೇ ನೀವು ಇಷ್ಟು ಮಟ್ಟಿಗೆ ಬಂದಿದ್ದೀವಿ. ಇವತ್ತಿನ ದಿವಸ.
ಯೂನಿವರ್ಸಿಟಿ ಬ್ಲೂಗಳು ಇರ್ತಿದ್ವಿ. ಆದ್ರೆ ಇತ್ತೀಚೆಗೆ ನಮಗೆ ಸ್ವಲ್ಪ ಆ ಸಂಖ್ಯೆ ಕಡಿಮೆ ಆಗಿದೆ. ಒಂದು ಸಲ ಕಬಡ್ಡಿ ಟೀಮ್ ಇತ್ತು, ಏಳು ಏಳು ಗಂಗಾವತಿ ಅವರೇ, ಅದು ನಮ್ಮ ರಾಮರಾಮ ಕಾಲೇಜವರೇ. ಅದೇ ರೀತಿಯಾಗಿ ವಾಲಿಬಾಲ್ ಟೀಮ್ ನಲ್ಲಿ ಇದ್ದಂಥವ್ರು ಸಹಿತ ಅಷ್ಟು ಜನ ಅವರೇ. ಗಂಗಾವತಿ ಟೀಮ್ ಇಡೀ ಯೂನಿವರ್ಸಿಟಿ ಟೀಮ್ ಆಗಿಬಿಟ್ಟಿತ್ತು. ಆ ರೀತಿಯಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಏನಪ್ಪ ಆ ರೀತಿ ಒಂದು ತೋರಿಸ್ತಾ ಇದ್ರು ಒಂದು ಸಾಮರ್ಥ್ಯವನ್ನು. ಅದೇ ರೀತಿಯಾಗಿ ನೀವು ಹೆಚ್ಚಿಗೆ ಊರಿಗೆ ಗಮನ ಕೊಡ್ತಾ ಇದ್ದೀರಿ. ನೀವು ರ್ಯಾಂಕ್ನಲ್ಲಿ ಬರ್ಬೇಕು.
ಇವರ ರೈತರ ಮಕ್ಕಳಂತ ಹೇಳ್ಕೊಳ್ತೀವಿ, ಆದ್ರೆ ರೈತರು ದುಡಿದು ಎಷ್ಟು ಕಷ್ಟಪಟ್ಟು ನಿಮ್ಗೆ ಕಾಲೇಜಿಗೆ ಕಳಿಸ್ತಾರಂತಕ್ಕಂಥ ಬಾಧ ಗೊತ್ತಾದ್ರೆ, ನೋವು ಗೊತ್ತಾದ್ರೆ ಖಂಡಿತವಾಗಿ ನೀವು ರ್ಯಾಂಕ್ನಾಗ ಬರ್ತೀರಿ. ಇಲ್ಲ ಮಜಾ ಮಾಡ್ಬೇಕು, ಕ್ಯಾಕಿ ಹೊಡಿಬೇಕಂತ ಬಂದ್ರೆ ನೀವು ಅಲ್ಲೇ ಸೊನ್ನೆ ಜೀವನ. ಆದ್ರೆ ರಾಮು ಕಾಲೇಜ್ ಓದಿದ್ರೆ ಯಾವಾಗಾದ್ರೂ ಇದು ಹೆಂಗ್ ಬೇಕಾದ್ರೂ ಬದುಕ್ತಾರ, ಬದುಕಕ್ಕೆ ಒಂದು ದಾರಿನೂ ಅವ್ರಿಗೆ ಗೊತ್ತಿರ್ತದೆ. ಇವತ್ತು ನಾನು ಸಹಿತ ಈ ಕಾಲೇಜಿನಲ್ಲಿ ಓದಿದ್ದೆ. ಈ ಕಾಲೇಜಿನ N S S unit leader ಕೂಡ ನಾನಾಗಿದ್ದೆ. ಅದೇ ರೀತಿಯಾಗಿ ಈ ಕಾಲೇಜಿನ ಜಾಯಿಂಟ್ ಸೆಕ್ರೆಟರಿ ಸಹಿತ ಕೆಲಸ ಮಾಡಿದ್ವಿ. ಅದಾದ್ಮೇಲೆ ಗಂಗಾವತಿ ನಗರಸಭಾ ಸದಸ್ಯರಾಗಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ, ನಗರಸಭಾ ಅಧ್ಯಕ್ಷರಾಗಿ, ಪ್ರಾಧಿಕಾರ ಗಂಗಾವತಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಇಲ್ಲಿವರೆಗೂ ಎಲ್ಲದಕ್ಕೂ ಕಾರಣ ನಮ್ಮ ಜಿ ರಾಮೋದಣಿಯವರ ಆಶೀರ್ವಾದ. ಯಾಕಂದ್ರೆ ನಮ್ಮ ನಾವು ಅವ್ರನ್ನ ನೆನೆಸ್ಕೊಳ್ತೀವಿ. ಇವತ್ತು ರಾಮೂರು ಕಾಲೇಜಿಗೆ ದಣಿ ಕಾಲೇಜ್ ಫಂಕ್ಷನ್ ಐತೆ ಬರ್ಬೇಕಂತಂದ್ರೆ, ಏಯ್ ನಮ್ಮ ಶಾಲೆ ನಮ್ಮ ಕಾಲೇಜ್ ಬರ್ತೀನಿ ಅಂತ. ಮೊನ್ನೆ ಈ ವಯಸ್ಸಲ್ಲಿ ಸಹಿತ ದಣಿ ಒಂದ್ಸಲ ಒಂದು ಸ್ಕೂಲ್ ಕಾಲೇಜ್ ಕಡೆ ಭೇಟಿ ಕೊಟ್ಟಂದ್ರೆ ಯಾವಾಗ ಹೋಗೋಣ ಕೇಳಪ್ಪ ಸೋಮರಾಜ್ ಸರ್ಗೆ ಅಂತ ಹೇಳಿದ್ರು. ಅದಕ್ಕೆ ಅವರ ಈ ಒಂದು ತೊಂಬತ್ತೊಂದು ವರ್ಷದಲ್ಲಿ ಸಹಿತ ರಾಮೋದಣಿಯವರು ಕಾಲೇಜ್ ಬಗ್ಗೆ ಬಹಳ ಕಳಕಳಿ ಇದೆ. ಇವತ್ತು ಬಹಳಷ್ಟು ಕಾಲೇಜಿನಲ್ಲಿ ಸಂಸ್ಥೆಗಳನ್ನು ತಂದಿದ್ವಿ ಬೇರೆ ಬೇರೆ. ಇವತ್ತು ಲಾ ಕಾಲೇಜ್ ಇರ್ಬೋದು, ಇನ್ನಿತರ ನಮ್ದು ನರ್ಸಿಂಗ್ ಫಸ್ಟ್ ಗಂಗಾವತಿ ತಂದ್ರು ನಾವು. ಇವತ್ತೆಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಮಾರ್ಕೆಟಿಂಗ್ ಇಲ್ಲ. ಹೌದಾ? ನಮ್ಮಲ್ಲಿ ಪಕ್ಕ ಏನಪ್ಪ ಅಂತಂದ್ರೆ ಯೂನಿವರ್ಸಿಟಿಯಲ್ಲಿ ನೀವು ಏನಿದೆ ಅದು ನಮ್ಮಲ್ಲಿ ಇರ್ತಕ್ಕಂಥದ್ದು. ಇವತ್ತು ನಾನು ಹೇಳ್ತೀನಿ, ನಮ್ಮ ವಿದ್ಯಾರ್ಥಿಗಳು ನೀವು ಪ್ರಾಮಾಣಿಕವಾಗಿ ಓದ್ರಿ, ನಿಮ್ಮ ತಂದೆ ತಾಯಿಗಳ ಹೆಸರುಗಳನ್ನು ತಗೊಂಬನ್ನಿ. ಇವತ್ತು I A S K S ಬರೆಯಕ್ಕೆ ಆಗಿಲ್ಲ, ಆರಾಮ್ ಬರೀತೀವಿ, ಪಾಸ್ ಆಗ್ಬೋದು, ಬಹಳ ಸರಳ. ಒಂದು ಮೊನ್ನೆ ಪೇಪರ್ ಒಂದು ಕಡೆ ನೋಡಿದಾಗ ಏನಿತ್ತಪ್ಪ ಅಂತ ಕೇಳಿದ್ರೆ, ಏ ಇವು ಇರ್ತದೆ. ನಾನೇ ಎಕನಾಮಿಕ್ಸ್ ಪೇಪರ್ ಐವತ್ತೈದು ಮಾರ್ಕ್ಸ್ ಹೇಳಿದ್ದೆ. ಆ ಕಲ್ತದ್ದು ಯಾವಾಗ ತೊಂಬತ್ತೊಂದರಾಗ ಎಕನಾಮಿಕ್ಸ್ ಮಾಡ್ತೀನಿ. ಎಕನಾಮಿಕ್ಸ್ ಆಯ್ತು, ವಿಶ್ವನಾಥ್ ನಾಯಕ್ ಆಯ್ತು, ನಮ್ಮ ಐಗಳು ಸರ್ ಆಯ್ತು, ಆಮೇಲೆ ನಮ್ಮ ಚಿತ್ರಗಾರ ಸರ್ ಆಯ್ತು. ಇವರೆಲ್ಲ ಜೊತೆಯಲ್ಲಿ ಈಗ ನಮ್ಮ ಕನ್ನಡದ ವಾಗ್ಮಿ ಮತ್ತು ಬಂಡಾಯ ಸಾಹಿತಿ ಆಕ್ರೋಶಭರಿತವಾಗಿರ್ತಕ್ಕಂಥ ನಮ್ಮ ಪ್ರಿನ್ಸಿಪಾಲ್ ಬಗ್ಗೆ ಅವ್ರಿಗೆ ಹೇಳ್ತೀವಿ, ಶಾಂತ ರೀತಿಯಿಂದ ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕು, ಉಗ್ರ ಮೂರ್ತಿ ಹಾಕೋಣ ಅಂತಕ್ಕಂಥ ಮಾತನ್ನ. ಈ ನಿಟ್ಟಿನಲ್ಲಿ ಯಾಕಂದ್ರೆ ನಿಮ್ಮೆಲ್ಲ ಸಂಭಾಳಿಸೋದು ಬಹಳ ಕಷ್ಟ ಆಗುತ್ತೆ. ಇವತ್ತು ನಮ್ಮ ಸಂಸ್ಥೆ ಬಹಳ ಇದೆ, ಅದರಲ್ಲಿ ಜನಸಂಖ್ಯೆ ನಮ್ಮ ಸ್ಟೂಡೆಂಟ್ ಇದು ಸಹಿತ ಬಹಳಷ್ಟು ಬೆಳೆದಿರೋದ್ರಿಂದ ನಾವು ಸಹಿತ ಇವತ್ತು ಹೆಮ್ಮೆ ಪಡ್ಕೊಂತೀವಿ. ಯಾಕಂದ್ರೆ ಆ ದಿನ ನಾವು ಎನ್ ಎಸ್ ಎಸ್ ಸ್ಟೂಡೆಂಟ್ಗಳು ಹೋಗಿ ಆ ಕಾಲೇಜಿಗೆ ದಾರಿ ಮಾಡ್ತಿದ್ವು, ಸೋಮರಾಜ್ ಸರ್ ಕೂಡ ಜಗಳ ಆಡ್ತಿದ್ವಿ. ಅದಕ್ಕಿಂತ ಮೊದಲು ನಾವು ಡಾಕ್ಟರ್ ಕುಂಜರ್ ಸರ್ಗೆ ಕುಂಜರ್ ಸರ್ ಕಂಪ್ಲೇಂಟ್ ಮಾಡೋದೇ ಮಾಡೋದು ನಮ್ಮ ಮೇಲೆ ಯೂನಿವರ್ಸಿಟಿ ತೆಗೆದಾಕಿ ಹೋಗಿದ್ರು. ಆದ್ರೂ ಸಹಿತ ಮತ್ತೆ ಕರ್ಕೊಂಡ್ಬರ್ತೀವಿ ನಮ್ಮೂರ ಅಂತಂದು. ಸೋಮರಾಜ್ ಸರ್ ನಮ್ಮನ್ನ
ಎರಡ್ ಸಾವಿರದ ಹದಿನಾಲ್ಕರಾಗ ಪುನರ್ಜನ್ಮ ಕೊಟ್ಟಂತಕ್ಕಂಥವ್ರು. ನಾನು ಗದಗ ಹೋಗಿದ್ದೆ ಆಪರೇಷನ್ ಮುಂದೆ ರಾತ್ರಿ. ಆ ಟೈಮ್ನಾಗ ಏ ನೀನೇನ್ ಮಾಡಕ್ ಬಂದಿದ್ದೆ ಅಂತಂದ್ರು. ನನಗೆ ಎಚ್ಚರ ಇದ್ದಿಲ್ಲ. ಬೆಳತನ ನನ್ನ ಜೊತೆಯಲ್ಲೇ ಕುಂತು ನನಗೆ ಎಲ್ಲ ತರದ ಟ್ರೀಟ್ಮೆಂಟ್ ಅನ್ನು ಕೊಟ್ಟು ಆಮೇಲೆ ಏನಪ್ಪ ಅಂದ್ರೆ ನೀನು ಆರಾಮಾಗಿ ಈಗ ಅಂತಂದ್ರು. ನನಗೆ ಗೊತ್ತಿಲ್ಲ, ಮೂರು ಗಂಟೆವರೆಗೆ ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆವರೆಗೂ ಆ ಒಂದು ಇದರಲ್ಲಿ ಇದ್ವಿ. ಅಂತ ಒಂದು ಇದೇನಪ್ಪ ಅಂತಂದ್ರೆ ನಮ್ಮಲ್ಲಿ ನಮ್ಮೂರು ಅಂತಂದ್ರೆ ಎಲ್ಲ ಪ್ರಾಣ ಸೇವೆ ಕೊಡ್ತಕ್ಕಂಥ ಜನ. ನೀವು ಹೇಳಿದ್ರೆ ಅಲ್ಲೂರಿ ಸೀತಾರಾಮರಾಜರ ಬಗ್ಗೆ ಇವತ್ತು ಹೋಗಿ ನೋಡ್ರಿ ನೀವು, ಅಲ್ಲಿರ್ತಕ್ಕಂಥ ಒಂದು ಇದಾಗಲಿ, ತೋಟ ಆಗಲಿ, ಮನೆಗಳಾಗಲಿ, ಆಮೇಲೆ ಪರಿಸರ ಪ್ರೇಮಿ ನಮ್ಮ ಸರ್. ಇವತ್ತು ರಾಮನ ಕಾಲೇಜಿನಾಗ ನಾವು ಫಸ್ಟ್ ಗಿಡ ನೆಡಕ್ ಚಾಲೂ ಮಾಡಿದ್ವಿ. ಇದಕ್ಕೆ ನೀರು ಎಲ್ಲಿ ಅಂದ್ರು, ಸರ್ ನೀರು ನಮ್ದು ಗಿಡ ಇದ್ದಾಗ ನಾವು ಮುನ್ಸಿಪಾಲ್ಟಿ ನೀರನ್ನ ಡೈರೆಕ್ಟ್ ಏನಪ್ಪ ಅಂತಂದ್ರೆ ಎಲ್ಲಾ ಕಾಲೇಜುಗಳು ಒಂದೇ ಅಲ್ಲ, ನಮ್ಮ ರಾಮೂರು ಕಾಲೇಜ್ ನಾವು ಓದಿದ್ದಂತಲ್ಲ, ಕೊಟ್ರೇಶ್ವರರು ಕುಡಿಯೋ ನೀರಿನ ಇತ್ತು, ಮತ್ತು ಅಲ್ಲಿ ಎಂ ಎಲ್ ಎಂ ಕಾಲೇಜುಗಳಿಗೆ ಇವೆಲ್ಲಕ್ಕೆಲ್ಲ ಫ್ರೀ ಮಾಡಿ ಫ್ರೀ ನೀರು ಕೊಟ್ಟಿದ್ವಿ. ಆದ್ರೆ ಇತ್ತೀಚೆಗಿನ ಏನೇನೋ ಬದಲಾವಣೆ ಆಗಿರ್ಬೇಕನ್ಸ್ತದೆ. ಇದೊಂದಲ್ಲ, ನೀವೆಲ್ಲರೂ ನಮ್ಮ ಕಾಲೇಜಿನ ಒಂದು ಗೌರವವನ್ನು ಹೆಚ್ಚತಕ್ಕಂಥ, ನಮ್ಮ ಸಂಸ್ಥೆಯನ್ನು ಗೌರವ ಹೆಚ್ಚತಕ್ಕಂಥ ನಮ್ಮ ರಾಮುಲು ಕಾಲೇಜಿನಲ್ಲಿ ಓದಿದವರು ನೀವು ಒಂದು ಒಂದು ನೌಕರಿಯಲ್ಲಿ ಇದ್ದೀವಿ, ಒಂದು ಇಂಥ ಸ್ಥಾನದಲ್ಲಿ ಇದ್ದೀವಿ ಅಂದ್ರೆ ಹೆಮ್ಮೆ ಪಡತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ಮುಂದೆ ಬರಬೇಕು. ಆ ಅವಕಾಶ.
ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ನೀವೆಲ್ಲ ಬಿ ಎ, ಬಿ ಕಾಮ್ ಮತ್ತು ಬಿ ಸಿ ಎ ವಿದ್ಯಾರ್ಥಿಗಳಿದ್ದೀರಿ. ನಿಮಗೂ ಮೆಡಿಕಲ್ ಸೈನ್ಸ್ಗೂ ಸಂಬಂಧ ಇಲ್ಲ, ನೀವು ಯಾರು ಕೂಡ ಡಾಕ್ಟರ್ ಆಗಲ್ಲ. ಆದ್ರೆ ಡಾಕ್ಟರ್ಗಳೆಲ್ಲರೂ ಸೇರಿ ಕಟ್ಟಿರುವಂತಹ I M A ಹಾಲ್ನಲ್ಲಿ, ಸಾಧಕರು ಕಟ್ಟಿರುವ ಈ ಹಾಲ್ನಲ್ಲಿ ನಿಮ್ಮನ್ನು ಕರ್ಕೊಂಡು ಬಂದು ಕುಂದಿರಿಸಿದ್ದಾರೆ. ಇದರ ಆಶಯ ಏನಿದ್ದಿರ್ಬೋದು ಆಯೋಜಕರು ಅಂದ್ರೆ, ನೀವೆಲ್ಲರೂ ಕೂಡ ಡಾಕ್ಟರ್ಗಳನ್ನು ಮಾಡಿರುವ ಸಾಧನೆಯನ್ನು ಮೀರಿ ಸಾಧನೆಯನ್ನು ಮೀರಿ ಸಾಧನೆಯ ಮೆಟ್ಟಲುಗಳನ್ನು ತುಳಿಯಲಿ ಎನ್ನುವ ಸದಾಶಯದೊಂದಿಗೆ ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಕುಂದಿರಿಸಿದ್ದಾರೆ. ನೀವು ಮತ್ತೆ ಆದರ್ಶಗಳನ್ನು ಎಲ್ಲೆಲ್ಲೋ ಹುಡುಕಾಡಬೇಕಾಗಿಲ್ಲ, ಆದರ್ಶಗಳನ್ನ ಎಲ್ಲೆಲ್ಲೋ ಹುಡುಕಾಡಬೇಕಾಗಿಲ್ಲ. ನಿಮ್ಮಲ್ಲೇ ನಿಮ್ಮ ಸಂಸ್ಥೆಯನ್ನು ನಡೆಸುವಂತ ಇಲ್ಲಿ ನಿಮ್ಮ ಸೆಕ್ರೆಟರಿ ಸರ್ ಇದ್ದಾರೆ. ಇವಾಗ ಅವರ ಹಿನ್ನೆಲೆಯನ್ನ ಕೇಳಿ ತಿಳ್ಕೊಂಡೆ ಗೆಳೆಯ ಪವನ್ ಹೇಳ್ತಾ ಇದ್ದೆ. ಅವರು ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಂತವರು. ಮತ್ತೆ ಈ ಗಂಗಾವತಿ ಇದೆಯಲ್ಲ, ಈ ಗಂಗಾವತಿ ಜನರಿಗೆ ಬುದ್ಧಿ ಬರೋದಕ್ಕಿಂತ ಮೊದಲು ನೀರು ಬಂದ್ಬಿಟ್ಟೆ. ನಮ್ಮ ಕೊಪ್ಪಳ ಜಿಲ್ಲೆಯ ಸಮಸ್ಯೆ ಅಂದ್ರೆ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯ ಸಮಸ್ಯೆ ಏನಂದ್ರೆ ಇಲ್ಲಿ ಬುದ್ಧಿ ಬರೋದಕ್ಕಿಂತ ಮೊದಲು ನೀರು ಬಂದ್ಬಿಟ್ಟ. ಹಂಗಾಗಿ ನೀರನ್ನ ಯಥೇಚ್ಛವಾಗಿ ದುರ್ಬಳಕೆ ಮಾಡಿಕೊಳ್ಳುವಂತ ನಾಡಿನ ನಾವು ಒಂದು ವಿಷಯ ಅವ್ರ ಬಗ್ಗೆ ತಿಳ್ಕೊಳ್ಬೇಕು ಸರ್. ಸೋಮರಾಜ್ ಸರ್ ಅವರು ಮೂಲತಃ ಆಂಧ್ರ ಪ್ರದೇಶ, ಅವರ ತಂದೆ ಸ್ವತಂತ್ರ ಹೋರಾಟಗಾರ. ಸ್ವತಂತ್ರ ನಂತರದ ಆಂಧ್ರ ಪ್ರದೇಶದಲ್ಲಿ ಪಿ ಡಬ್ಲ್ಯೂ ಡಿ ಸಚಿವರಾಗಿ ಕೆಲಸ ಮಾಡಿದಂಥವ್ರು ಮತ್ತು ಇಲ್ಲಿಯೂ ಸೇರಿಕೊಂಡು ಆಂಧ್ರಕ್ಕೆ ಎರಡು ಬೆಳೆಗಳಿಗೆ ನೀರು ಸಿಗ್ತಾ ಇದೆ ಅಂತಂದ್ರೆ ಅವ್ರ ತಂದೆಯ ಹೋರಾಟವನ್ನು ಕೂಡ ಕಾರಣ ಅನ್ನುವಂಥ. ಯಾಕೆ ಈ ಮಾತನ್ನು ಹೇಳಿ ನಿಮಗೆ ಚಪ್ಪಾಳೆ ತಟ್ಟಿಸಬೇಕಾಗಿದೆ ಅಂತಂದ್ರೆ, ಇಲ್ಲಿರುವಂತ ಬಹುತೇಕರು ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಬಂದು ಒಂದು ಒಂದೂವರೆ ತಾಸಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಯಾರ್ಯಾರು ರೈತರ ಮಕ್ಕಳಿದ್ದೀರಿ ಕೈ ಎತ್ತಿ. ಈ ಕಾರಣಕ್ಕಾಗಿ ನಾನು ಇಪ್ಪತ್ತು ನಿಮಿಷ ಮಾತಾಡಬೇಕಾಗ್ತದೆ. ನನ್ನನ್ನು ಒಳಗೊಂಡಂತೆ ನಾನು ರೈತರ ಮಗ. ಆದ್ರೆ ಉತ್ಪ್ರೇಕ್ಷೆ ಇಷ್ಟೇ, ನಮ್ಮಪ್ಪ ಹೊಲದ ಉಳುಮೆ ಮಾಡ್ತಾನೆ, ಓದಿಕೊಂಡು ವಿಜಯನಗರ ಕಾಲೇಜಿನ ಲೆಕ್ಚರರ್ ನೌಕರಿಗೆ ಗಿಟ್ಟಿಸ್ಕೊಂಡ್ರು. ಅಲ್ಲಿ ಮೂವತ್ಮೂರು ವರ್ಷ ಭಾರತ ಸಂವಿಧಾನವನ್ನು ಪಾಠ ಮಾಡಿದಂತ ನಮ್ಮಪ್ಪ ಹೋದರು ಆಗಸ್ಟ್ ಹದಿನೈದಕ್ಕೆ ತೀರೋರು. ಅವ್ರ ಸಂವಿಧಾನ ಪಾಠ ಮಾಡಿದ ಕಾರಣಕ್ಕಾಗಿಯೇ ಆಗಸ್ಟ್ ಹದಿನೈದು ಅವರು ಬಹಳ ಮಹತ್ವದ ದಿನ ಆಗಿದ್ದೇನೋ ಅವತ್ತೇ ಅವರು ಗತಿಸಿದರು. ಈ ರೈತರ ಮಕ್ಕಳಿಗೆ ಇವತ್ತು ಬೀಳ್ಕೊಡುಗೆ ಸಮಾರಂಭ ಇದೆ. ಎಲ್ಲ.
ಕಾಲೇಜಲ್ಲಿ ಓದುವಂಥ ವಿದ್ಯಾರ್ಥಿಗಳು ಇವತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ಬಹಳ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇವತ್ತು ನಾಡಿನಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಸಾಹಿತಿಗಳು, ಬರಹಗಾರರು, ಕವಿಗಳು ಎಲ್ಲರೂ ರಾಮುಲು ಕಾಲೇಜಿನ ವಿದ್ಯಾರ್ಥಿಗಳು, ವಿ ಎಚ್ ನಾಯಕರ ಶಿಷ್ಯರು. ಇವತ್ತಿಗೂ ಒಂದು ನಮಗೊಂದು ಸರ್ಟಿಫಿಕೇಟ್ ಏನಂದ್ರೆ, ನಾವು ವಿ ಎಚ್ ನಾಯಕ್ ಶಿಷ್ಯಂದ್ರು, ಧರ್ಮಕ್ಕೆ ಸರ್ ಶಿಷ್ಯಂದ್ರು, ಐಗಳು ಸರ್ ಶಿಷ್ಯಂದ್ರು, ಚಿತ್ರಕಾರ ಸರ್ ಶಿಷ್ಯಂದ್ರು ಅಂತ ಹೇಳ್ತಾರೆ. ಅಷ್ಟು ಅದ್ಭುತವಾದ ಕಾಲೇಜಿನಲ್ಲಿ ಓದಿ ಈಗ ಫೈನಲ್ ಇಯರ್ ಮುಗಿಸ್ಕೊಂಡು ಮುಂದಿನ ಹಂತಕ್ಕೆ ನೀವು ಹೋಗ್ತಾ ಇದ್ದೀರಿ. ಆಗಲೇ ಒಬ್ಬ ಲೆಕ್ಚರ್ ಹೇಳಿದರು, ಕಾಂಪಿಟೇಟಿವ್ ಎಕ್ಸಾಮಿಗೆ ನೀವು ಆಸಕ್ತಿ ವಹಿಸಿ ಅಂತ. ವಿದ್ಯಾರ್ಥಿಗಳೇ, ಮುಂದೆ ಬಹಳ ದೊಡ್ಡ ಜಗತ್ತಿದೆ, ಬಹಳ ದೊಡ್ಡ ಅವಕಾಶಗಳು ನಿಮ್ಮ ಮುಂದಿವೆ. ನೀವೆಲ್ಲ ಬಹಳ ಪುಣ್ಯವಂತರು. ಅಂಗೈಯಲ್ಲಿ ಜಗತ್ತನ್ನು ನೋಡ್ತಕ್ಕಂಥ ತಲೆಮಾರು ನಿಮ್ಮದು. ಇಂಥ ಸನ್ನಿವೇಶದಲ್ಲಿ ದೊಡ್ಡ ಗುರಿಯನ್ನು ಇಟ್ಕೊಂಡು, ದೊಡ್ಡ ಕನಸು ಇಟ್ಕೊಂಡು ಬದುಕಿನಲ್ಲಿ ವಿಶಿಷ್ಟವಾದ ಸಾಧನೆ ಮಾಡಿ. ನಾವು ಕಷ್ಟದಲ್ಲಿದ್ದಾಗ ಯಾರೂ ನಮ್ಮವರು ಅನ್ನೋದಿರಲಿಲ್ಲ, ಆದರೆ ನಾವು ಒಂದು ಹಂತಕ್ಕೇರಿದಾಗ, ಸ್ಥಾನಮಾನ ಗಳಿಸಿದಾಗ ಎಲ್ಲರೂ ಇವನು ನಮ್ಮವನು ಅನ್ನುವಂತಹ ಸನ್ನಿವೇಶ ನಿರ್ಮಾಣ ಆಗ್ತದೆ. ಆ ರೀತಿಯಾಗಿ ಬೆಳೆಯುವಂತಹ ಛಲ ನಮ್ಮಲ್ಲಿರಬೇಕು. ನಾನು ಬಹಳ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಐವತ್ತನೇ ಸ್ವತಂತ್ರೋತ್ಸವವನ್ನು ನಮ್ಮ ಕಾಲೇಜಿನಲ್ಲಿ, ರಾಮುಲು ಕಾಲೇಜಿನಲ್ಲಿ ಆಚರಣೆ ಮಾಡಿದ್ವಿ. ಇಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ ಅನ್ನೋ ಕಾರಣ ಕೇಳ್ತೇನೆ, ನೀವು ಎಪ್ಪತ್ತೈದರ ಸ್ವತಂತ್ರೋತ್ಸವವನ್ನು ಆಚರಿಸಿದ್ದೀರಿ. ರಾಮುಲು ಕಾಲೇಜಿನ ವಿದ್ಯಾರ್ಥಿ, ಡಿಗ್ರಿ ವಿದ್ಯಾರ್ಥಿಯಾಗಿದ್ದಾಗ ಐವತ್ತನೇ ಸ್ವತಂತ್ರೋತ್ಸವವನ್ನು ಆಚರಿಸಿದಾಗ ಎಚ್ ಜಿ ರಾಮುಲು ಅವರು ಇವತ್ತಿಗೆ ನೆನಪಿದೆ, ಎಂ ಪಿ ಇದ್ರು ಅವಾಗ. ನಮ್ಮ ಕಾಂಟೆಸಾ ಕಾರ್ ತಗೊಂಡು ನಾನು ವಿದ್ಯಾರ್ಥಿ ಆ ನಾಯಕನಾಗಿದ್ದೆ, ಕರೆದು ಧರ್ಮಟ್ಟಿ ಸರ್ ಹೇಳಿ, ಇವತ್ತು ಐವತ್ತನೇ ಸ್ವತಂತ್ರೋತ್ಸವ ನಮ್ಮ ಕಾಲೇಜಿಗೆ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನ ಅಖಂಡ ಗಂಗಾವತಿ ತಾಲೂಕು ಕನಕಗಿರಿ ಕಾರ್ತಿಕ್ ಸೇರ್ಕೊಂಡು ತಾಲೂಕಿನ ಎಲ್ಲ ಸ್ವತಂತ್ರ ಯೋಧರನ್ನ ಕಾಂಟೆಸಾ ಕಾರ್ನಲ್ಲಿ ಕರ್ಕೊಂಡು ಬಂದು ಬಿಟ್ಟು ಬರ್ಬೇಕು ನಿನ್ ಡ್ಯೂಟಿ ಅಂತ ಒಪ್ಸಿದ್ರು. ನೋಡ್ರಿ, ನಾವೆಲ್ಲ ಜೈಲಲ್ಲಿ ಬಿದ್ದು ಕಂಪ್ಲಿ ತುಂಗಭದ್ರಾ ನದಿಯನ್ನು ಈಜಿದಂತ ಸ್ವತಂತ್ರ ಅವಾಗಿತ್ತು ತೊಂಬತ್ತೇಳರಲ್ಲಿ. ಚಿಂಚಂಗಲ್ ಯಡಿಯೂರರಾವ್, ಸುಗಂಧಿ ಪೊಂಪಣ್ಣ, ಬಿ ಮರಿಯಪ್ಪ, ಹೇರೂರು ರಾಮರಾವ್, ವೆಂಕೋಬಾಚಾರ್ ಇವರೆಲ್ಲರನ್ನ ಕಾರ್ನೇ ಕರ್ಕೊಂಡ್ಬರೋದು, ಕಾಲೇಜಿನ ಸನ್ಮಾನ ಮಾಡೋದು, ಮತ್ತೆ ಅವ್ರ ಮನೆಗೆ ಬಿಟ್ಟು ಬರೋದು. ಅಂದ್ರೆ ನಾನು ಹೇಳ್ತಕ್ಕಂಥದ್ದು ಈ ಕಾಲೇಜಿನ ಸಂಸ್ಥಾಪಕರ ಮನಸ್ಥಿತಿ ಹೇಗಿದೆ ಮತ್ತು ಆಗ ಕಾಲೇಜಿನ ಕಟ್ಟಿದಂಥ ದೊಡ್ಡ ಹಿರಿಯರ ಪಡೆ ಇತ್ತು. ಆ ಪೂಂಜಾ ಸರ್ ಮತ್ತು ವೆಂಕೋಬ್ ಶೆಟ್ರು, ಅಮರವತಿ ದುರ್ಗಪ್ಪನವರು, ಮಗ ನರಸಪ್ಪ ಅವರಿದ್ದಾರೆ, ಈಗ ಸುಬ್ರಹ್ಮಣ್ಯ ನಾಯಕರ್ ಸರ್ ಅವರು ಇನ್ನಿತರು. ಮತ್ತು ವಿಶೇಷವಾಗಿ ಡಾಕ್ಟರ್ ಸೋಮರಾಜ್ ಸರ್ ಅವರ ಬಗ್ಗೆ ಬಸವರಾಜ್ ಸರ್ ಪ್ರಸ್ತಾಪಿಸಿದ್ರು. ಎರಡು ವಿಷಯಗಳನ್ನು ಅಷ್ಟೇ ಹೇಳ್ತೇನೆ, ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಕ್ಷಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಮೂರು ವರ್ಷದಲ್ಲಿ ನಾವು ಸಾಕಷ್ಟು ಅನುಭವಗಳನ್ನು ಕಲಿತಿರ್ತೀವಿ. ಹಾಗೆ ಎಲ್ಲರೂ ಹೇಳ್ತಾರೆ ಟೆಂತ್ ಮತ್ತು ಪಿ ಯು ಸಿ ಅನ್ನೋದು ಎಲ್ಲರ ಜೀವನದಲ್ಲಿ ಒಂದು ಮುಖ್ಯವಾದ ಘಟ್ಟ, ಎಲ್ಲರೂ ಚೆನ್ನಾಗಿ ಹೋದ್ರಿ ಅಂತೇಳಿ. ನಿಜವಾಗ್ಲೂ ನಮ್ಮ ವಿದ್ಯಾರ್ಥಿ ಲೈಫಲ್ಲಿ ಒಂದು ಮುಖ್ಯವಾದ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಡಿಗ್ರಿ ಡಿಗ್ರಿನೇ. ಎಲ್ಲರೂ ಈ ಡಿಗ್ರಿ ಡಿಗ್ರಿಯಲ್ಲಿ ನಾವು ಎಷ್ಟು ಚೆನ್ನಾಗಿ ಓದ್ತೀವೋ ಮುಂದೆ ನಮ್ಮ ಜೀವನ ಸಹ ಅಷ್ಟೇ ಚೆನ್ನಾಗಿ ಇರುತ್ತೆ. ಹಾಗೆ ನನ್ನ ಎಲ್ಲ ಸೋದರ ಸೋದರಿಯರಿಗೂ ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ನಮ್ಮ ನಾವು ಸ್ಪೋರ್ಟ್ಸ್ ಇರುವಾಗ ನಮ್ಮ ಸೀನಿಯರ್ಸ್ಗೆ ಬೀಳ್ಕೊಡುವ ಸಮಾರಂಭವನ್ನು ಆಯೋಜಿಸಿದಾಗ, ಹಾಗೆ ನಾವು ಫೈನಲ್ ಇಯರ್ ಬಂದಾಗ ನಮ್ಮ ಸೋದರರಿಗೆ welcome ಪಾರ್ಟಿಯನ್ನು ಆಯೋಜಿಸಿದಾಗ, ನಾವು ಯಾವುದೇ ರೀತಿಯಲ್ಲಿ ಜವಾಬ್ದಾರಿಯನ್ನು ತಗೊಳ್ಳದೆ ಮಾಡಿದಾಗ ನಮ್ಮ ಎಲ್ಲ ಜೂನಿಯರ್ಸ್ ಸಹ ತಾವೇ ನಿಂತು ಜವಾಬ್ದಾರಿ ತಗೊಂಡು ಈ ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ಕಾಲಘಟ್ಟದ ಸಂದರ್ಭದಲ್ಲಿ ನಾವು ಕೂಡುವಂಥದ್ದು ಮತ್ತು ಅಗಲುವಂಥದ್ದು ಸಹ ಅನಿವಾರ್ಯವಾಗಿದೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬೇರೊಂದು ಕಡೆಗೆ ನಿಮಗೆ ನಾವು ಕಳಿಸಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಒಂದೇ ಕಡೆಗೆ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ ವಿದ್ಯಾರ್ಥಿ ಮಿತ್ರರೇ. ಹಾಗಾಗಿ ನಿಮ್ಮನ್ನ ನಾವು ಕಳಿಸಿ ಕೊಡ್ತಾ ಇದ್ದೀವಿ. ಮನಸಾರೆ ನಿಮ್ಮನ್ನ ಹಾರೈಸಿ ನಿಮ್ಮನ್ನ ನಾವು ಕಳಿಸಿಕೊಡ್ತಾ ಇದ್ದೇವೆ. ಕಳಿಸಿಕೊಡುವಾಗ ನಮಗೊಂದಿಷ್ಟು ಸಂಕಟ ಸಹಜವಾಗಿ ಆಗಿರುವಂತದ್ದು. ಉದಾಹರಣೆಗೆ ಬೆಳೆದು ನಿಂತ ಪ್ರಾಯದ ಮಗಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕು ಅಂತಂದ್ರೆ ಮನೆಗೆ ಕಳಿಸ್ಬೇಕು. ಆ ಪ್ರಾಯದ ಮಗಳನ್ನ ಮನೆಯಲ್ಲಿ ಇಟ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಕಳಿಸುವಾಗ ಸಹಜವಾಗಿ ತಂದೆ ತಾಯಿಗಳಿಗೆ ಆಗುವಂತಹ ಒಂದು ಸಂಕಟ, ನೋವು ಹೇಳತ್ತಿರಲು. ಅದರಲ್ಲಿ ವಿಶೇಷವಾಗಿ ಅಂತಂದ್ರೆ ತಂದೆಯ ನೋವು ಅನ್ನುವಂಥದ್ದನ್ನ ಹೇಳ್ತಿರೋದು ಗಂಡು ಜಾತಿ ನೋಡ್ರಿ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂತ ಆ ಗಂಡು ಜಾತಿ ಬೇರೆಯವರು ನಾನು ಅಳುವುದನ್ನ ನೋಡಿ ಬಹುಶಃ ನನ್ನನ್ನು ಛೀ ಹಾಕ್ತಾರೆ ಅಂತೇಳಿ ತಾವು ತಲೆಗೆ ಕಟ್ಟಿಕೊಂಡಿರ್ತಕ್ಕಂಥ ಆ ರುಮಾಲು ಅಂತಕ್ಕಂಥದನ್ನ ಮುಖದ ಮೇಲೆ ಹಾಕೊಂಡು ಯಾರೂ ನೋಡಬಾರ್ದು ಅಂತೇಳಿ ಆ ತಂದೆ ಮಗಳನ್ನ ಕಳಿಸುವಾಗ ಅಳ್ತಿರ್ತಾನೆ. ಆ ಮಗಳು ತಂದೆಯನ್ನ.